ನಮಸ್ತೆ, ಗುಡ್ ಮಾರ್ನಿಂಗ್. ನಮ್ಮ ಭಾರತದಲ್ಲಿ ಟೀ ಕಾಫಿಗೆ ತುಂಬ ಬೇಡಿಕೆ ಇದೆ. ಅದು ಬೆಳಗ್ಗೆ ಬೆಳಗ್ಗೆ ಎಲ್ಲರಿಗೂ ಪ್ರಿಯವಾದ ವಸ್ತು. ಆ ಬೆಳಗ್ಗೆ ಟೀ ಕುಡಿಯುವ, ಕಾಫಿ ಕುಡಿಯುವ ಮುನ್ನೆ ನೀರು ಯಾಕೆ ಕುಡಿಬೇಕೆನ್ನುವುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ಟೀ ಕಾಫಿ ಸೇವನೆ. ಭಾರತದಲ್ಲಿ ಟೀ ಕಾಫಿ ನೆಚ್ಚಿನ ಪೇಯಗಳಲ್ಲಿ ಒಂದಾಗಿದೆ. ಬೆಳಗ್ಗೆ ಎದ್ದು ಬಳಿಕ ಸಾಕಷ್ಟು ಮಂದಿ ಟೀ ಕಾಫಿ ಸೇವನೆಯೇ ತಮ್ಮ ಮುಂದಿನ ಕೆಲಸ ಆರಂಭಿಸುವುದು. ಬೆಳಗ್ಗೆ ಕೆಫಿನ್ ಸೇವನೆ ನಮ್ಮನ್ನು ಪುನರ್ಭರ್ತಿ ಮಾಡುವ ಇಂಧನದಂತೆ ಕಾರ್ಯನಿರ್ವಹಿಸುತ್ತದೆ ಮತ್ತು ನಮ್ಮನ್ನು ಹುರಿದುಂಬಿಸುತ್ತದೆ. ಹಾಗೆ ನೀರು ಸೇವನೆ. ಪೌಷ್ಟಿಕ ತಜ್ಞರ ಪ್ರಕಾರ ಬೆಳಗ್ಗೆ ಕಾಫಿ ಟೀ ಕುಡಿಯುವ ಮೊದಲು ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ನೀರು ಕುಡಿಯುವುದು ಬಲು ಅಗತ್ಯ. ಇದಕ್ಕೆ ಕಾರಣವೂ ಇದೆ. ಯಾಕೆಂದರೆ ಎರಡೂ ಪಾನೀಯಗಳು ಹೆಚ್ಚು ಆಮ್ಲೀಯವಾಗಿರುತ್ತೆ ಮತ್ತು ಇದು ದೇಹಕ್ಕೆ ಹೆಚ್ಚಿನ ಹಾನಿಯನ್ನು ತರಬಹುದು. ಅಂತೆಯೇ ಚಹಾ ಕಾಫಿ ಕುಡಿಯುವ ಮುನ್ನ ನೀರು ಕುಡಿಯುವುದು ಏಕೆ ಮುಖ್ಯ ಎಂಬುದಕ್ಕೆ ಇಲ್ಲಿ ಕಾರಣಗಳಿವೆ ನೋಡಿ. ದೇಹದ ಹೈಡ್ರೇಟ್ ಮಾಡುತ್ತೆ. ಕೆಫಿನ್ ಯುಕ್ತ ಪಾನೀಯಗಳಿಗಿಂತ ಮೊದಲು ನೀರು ಕುಡಿಯುವುದರಿಂದ ಅದು ದೇಹವನ್ನು ಹೈಡ್ರೇಟ್ ಮಾಡುತ್ತೆ. ಚಹಾ ಮತ್ತು ಕಾಫಿ ದೇಹವನ್ನು ಒಳಗಿನಿಂದ ನಿರ್ಜಲೀಕರಣಗೊಳಿಸುತ್ತದೆ. ಬೆಳಗ್ಗೆ ನೀರು ಕುಡಿಯುವುದರಿಂದ ವಿಷವನ್ನು ಹೊರಹಾಕಲು ಹೊಟ್ಟೆಯಲ್ಲಿರುವ ಆಮ್ಲದ ಮಟ್ಟವನ್ನು ದುರ್ಬಲಗೊಳಿಸಲು ಸಹಾಯ ಮಾಡುತ್ತೆ. ಹುಣ್ಣಿನಿಂದ ರಕ್ಷಣೆ. ಅತಿಯಾದ ಕುದಿಸಿದ ಚಾವು ದೇಹದಲ್ಲೂ ಹೆಚ್ಚು ಆಮ್ಲತೆಯನ್ನು ಉಂಟು ಮಾಡಬಹುದು. ಇದು ಹೊಟ್ಟೆ ಹುಣ್ಣುಗಳಿಗೂ ಕಾರಣವಾಗಬಹುದು. ನೀವು ಹೊಟ್ಟೆ ಉಷ್ಣತೆ ಮತ್ತು ಉಗುರು ಬೆಚ್ಚಗಿನ ನೀರನ್ನು ಕುಡಿಯುವಾಗ ಅದು ಹೊಟ್ಟೆಯಲ್ಲಿನ ಆಮ್ಲ ಮಟ್ಟವನ್ನು ದುರ್ಬಲಗೊಳಿಸಲು ಸಹಾಯ ಮಾಡುತ್ತೆ. ಇದು ಹುಣ್ಣುಗಳು ಮತ್ತಷ್ಟು ಹೆಚ್ಚಾಗದಂತೆ ತಡೆಯುತ್ತದೆ. ಕೆಫಿನ್ ಕುಸಿತ ತಡೆಯುತ್ತದೆ. ಕಾಫಿಯಲ್ಲಿರುವ ಥಿಯೋಬ್ರೋಮಿನ್ ಎಂಬ ರಾಸಾಯನಿಕವಿದೆ. ಈ ರಾಸಾಯನಿಕವು ನಿಮ್ಮ ನೆಚ್ಚಿನ ಪಾನೀಯ ಸೇವಿಸಿದ ಸುಮಾರು 25 ನಿಮಿಷಗಳ ನಂತರ ದೇಹದಲ್ಲಿ ಕೆಲಸ ಮಾಡಲು ಪ್ರಾರಂಭಿಸುತ್ತದೆ ಮತ್ತು ನಿಮಗೆ ಆಯಾಸವನ್ನು ಉಂಟು ಮಾಡುತ್ತದೆ. ಹೀಗಾಗಿ ನೀವು ಉತ್ಪಾದಕರಾಗಲು ಮತ್ತು ನಿದ್ರೆಯನ್ನು ತಪ್ಪಿಸಲು ಬಯಸಿದರೆ ಕಾಫಿ ಕುಡಿಯುವ ಮೊದಲು ಸಾಕಷ್ಟು ನೀರು ಕುಡಿಯುವುದು ಉತ್ತಮ. ಹಲ್ಲುಗಳ ರಕ್ಷಣೆ ಮಾಡೋದು. ಕಾಫಿ ಚಹಾ ಎರಡೂ ಟ್ಯಾನಿನ್ ಅನ್ನು ಹೊಂದಿರುತ್ತದೆ. ಇದು ಹಲ್ಲುಗಳ ಬಣ್ಣಕ್ಕೆ ಕಾರಣವಾಗುವ ರಾಸಾಯನಿಕವಾಗಿದೆ. ಇದು ಹಲ್ಲಿನ ಮೇಲೆ ಪದರನ್ನು ಸೃಷ್ಟಿಸುತ್ತೆ. ಹೀಗಾಗಿ ಒಂದು ಲೋಟ ಬೆಚ್ಚಗಿನ ಅಥವಾ ಕೋಣೆ ಉಷ್ಣದ ನೀರು ಕುಡಿಯುವುದರಿಂದ ನಿಮ್ಮ ಹಲ್ಲುಗಳಿಗೆ ಸಹಾಯವಾಗುತ್ತೆ. ಮೊದಲು ಕಪ್ ಕಾಫಿ ಕುಡಿಯುವ 15 ನಿಮಿಷಗಳ ಮುನ್ನ ನೀರು ಕುಡಿದಾಗ ಅದು ರಕ್ಷಣಾತ್ಮಕ ಪದರ ಉತ್ಪಾದಿಸಿ ಸಹಾಯ ಕೊಡುತ್ತೆ. ನೀರು ನಿಮ್ಮ ಸಾಮಾನ್ಯ ಯೋಗಕ್ಷೇಮಕ್ಕೆ ತುಂಬಾ ಸಹಾಯ ಮಾಡುತ್ತೆ ಮತ್ತು ನಿಮ್ಮ ಚಯಾಪಚಯ ಕ್ರಿಯೆಯನ್ನು ಚಾಲನೆಗೊಳಿಸುವುದನ್ನು ಖಚಿತಪಡಿಸುತ್ತದೆ. ಹೀಗಾಗಿ ಬೆಳಗ್ಗೆ ನೀರು ಕುಡಿಯುವುದು ಬಲು ಮುಖ್ಯ. ನಾವು ಕಾಫಿ ಕುಡಿಯುವಾಗ ಅದು ನಮ್ಮ ಕಾರ್ಟಿಸೋಲ್ ಮಟ್ಟವನ್ನು ಹೆಚ್ಚಿಸುತ್ತೆ. ಇದು ನಮಗೆ ಎಚ್ಚರದಿಂದಿರಲು ನೆರವಾದರೂ ಕೆಲವೊಮ್ಮೆ ಒತ್ತಡ ಮತ್ತು ಆತಂಕ ಉಂಟು ಮಾಡುತ್ತೆ. ಕಾರ್ಟಿಸೋಲ್ ಮಟ್ಟಗಳು ಬೆಳಗ್ಗೆ ಈಗಾಗಲೇ ಅತ್ಯಧಿಕವಾಗಿರುತ್ತೆ. ಹೀಗಾಗಿ ಕಾಫಿ ಸೇವಿಸುವ ಮುನ್ನ ಒಂದೆರಡು ಕಪ್ ನೀರು ಕುಡಿಯುವುದು ಉತ್ತಮ ಎನ್ನಲಾಗುತ್ತದೆ. ನೀವು ನಿದ್ರಿಸುವ 5-6 ಗಂಟೆಗಳ ನಂತರ ನೀವು ನಿದ್ದೆಯನ್ನು ಪ್ರಾರಂಭಿಸುವ ಮೊದಲು ನಿಮ್ಮ ದೇಹಕ್ಕೆ ನಿಜವಾದ ಕನಿಷ್ಠ 500 ಮಿಲಿ ಲೀಟರ್ ಬೇಕಾಗುತ್ತೆ. ಇದು ವಿಷಕಾರಿ ವಸ್ತುಗಳು, ಆಮ್ಲಗಳನ್ನು ತೊಳೆದು ನಿಮ್ಮ ದೇಹವನ್ನು ಪುನರ್ ನಿರ್ಜಲೀಕರಿಸುತ್ತದೆ. ಒಂದು ಕಪ್ ಕಾಫಿ ಈಗಾಗಲೇ ಆಮ್ಲೀಯವಾಗಿರುತ್ತೆ. ಹೀಗಾಗಿ ಚಹಾ ಮತ್ತು ಕಾಫಿ ಮೊದಲು ನೀರು ಕುಡಿದು pH ಅನ್ನು ಸಮತೋಲನಗೊಳಿಸುತ್ತದೆ. ಅದಕ್ಕೆ ನೀರು ತುಂಬ ಇಂಪಾರ್ಟೆಂಟು. Thank you, good day.